ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ವರ್ಗ ಸಮೀಕರಣಗಳು ಅನ್ನೋ ಪಾಠದ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ಲೆಕ್ಕ ಎರಡನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಕೆಳಗಿನ ಸನ್ನಿವೇಶಗಳನ್ನು ವರ್ಗ ಸಮೀಕರಣಗಳ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇ ಲೆಕ್ಕ, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣ ಐನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಆಗಿದೆ. ನಿವೇಶನದ ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ ಅಂತ ವರ್ಗ ಸಮೀಕರಣ ರೂಪದಲ್ಲಿ ನಾವು ವ್ಯಕ್ತಪಡಿಸಬೇಕು. ಈಗ ಏನು ಕೊಟ್ಟಿದ್ದಾರೆ ಅಂತಂದರೆ ನೋಡಿ, ನಿವೇಶನದ ಉದ್ದ ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ. ಇದರಲ್ಲಿ ಅಂದರೆ ಕಡಿಮೆ ಇರತಕ್ಕಂಥದ್ದು ಯಾವುದು? ಅಗಲ. ಹಂಗಾಗಿ ನಾವಿಲ್ಲಿ ಆಯತದ ಅಗಲ ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಆಯತದ ಅಗಲ is equal to X metre ಆಗಿರಲಿ. ಇನ್ನು ಆಯತದ ಉದ್ದ, ಆಯತದ ಉದ್ದ ಈ ಅಗಲ ಏನಿದೆ ಅದರ ಎರಡರಷ್ಟು ಅಂದರೆ ಎರಡು ಎಕ್ಸ್ ಪ್ಲಸ್ ಒಂದು ಹೆಚ್ಚಾಗಿದೆ ಅಂದರೆ ಎರಡು ಎಕ್ಸ್ ಪ್ಲಸ್ ಒಂದು ಮೀಟರ್ ಆಗಿರುತ್ತೆ ಅಂತ. ಇನ್ನು ಆಯತದ ವಿಸ್ತೀರ್ಣ ನಮಗೆ ಗೊತ್ತಿದೆ. ಆಯತದ ವಿಸ್ತೀರ್ಣ ಏನು? ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಉದ್ದ ಇಂಟು ಅಗಲ. ಆದರೆ ಅವರು ವಿಸ್ತೀರ್ಣ ಕೊಟ್ಬಿಟ್ಟಿದ್ದಾರೆ ಎಷ್ಟಂತೆ? ಐನೂರ ಇಪ್ಪತ್ತೆಂಟಂತೆ, ಐನೂರ ಇಪ್ಪತ್ತೆಂಟು ಕೊಟ್ಟಿದ್ದಾರೆ. ಇನ್ನು ಈಗ ಉದ್ದ ಹಾಗಾದರೆ ಎಕ್ಸು, ಹೌದಾ? ಅಗಲ ಎರಡು ಎಕ್ಸ್ ಪ್ಲಸ್ ಒಂದು. ಈಗ ಏನು ಗುಣಿಸ್ಬಿಡೋಣ. ಐನೂರ ಇಪ್ಪತ್ತೆಂಟು is equal to ಎರಡು ಎಕ್ಸ್ ಇಂಟು ಎಕ್ಸ್ ಎರಡು ಎಕ್ಸ್ ಸ್ಕ್ವಯರ್, ಎಕ್ಸ್ ಇಂಟು ಒಂದು ಎಕ್ಸು. ಸೊ ಇದನ್ನು is equal ಟುನಿಂದ ಆ ಕಡೆ ತಗೊಂಡಾಗ ಎರಡು X square plus X minus ಐನೂರ ಇಪ್ಪತ್ತೆಂಟು is equal to ಸೊನ್ನೆ. ಇದು A X square plus B X plus C ರೂಪದಲ್ಲಿ ಬಂದಿದೆ. ಹಂಗಾಗಿ ಇದು ವರ್ಗ ಸಮೀಕರಣ. ಎರಡನೇ ಲೆಕ್ಕ, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ ಮುನ್ನೂರ ಆರು ಆಗಿದೆ. ನಾವು ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ ಅಂತ ಕೊಟ್ಟಿದ್ದಾರೆ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳು ಯಾವುವು ಅಂತ ಬರ್ಕೊಂಬಿಡೋಣ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳು ಧನ ಪೂರ್ಣಾಂಕಗಳು ಮೊದಲನೇದು ಎಕ್ಸ್ ಆಗಿರಲಿ, ಹೌದಾ? ಎರಡನೇದು ಎಕ್ಸ್ ಪ್ಲಸ್ ಒಂದು ಆಗಿರಲಿ. ಮೊದಲನೇದು ಎಕ್ಸ್ ಆಗಿರಲಿ, ಎರಡನೇದು ಎಕ್ಸ್ ಪ್ಲಸ್ ಒಂದು ಆಗಿರಲಿ. ಸೊ ಈಗ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಕೊಟ್ಟಿದ್ದಾರೆ ನೋಡಿ. ಅವುಗಳ ಗುಣಲಬ್ಧ ಅವುಗಳ ಗುಣಲಬ್ಧ ಅವುಗಳ ಗುಣಲಬ್ಧ ಎಷ್ಟಂತೆ? ಮುನ್ನೂರ ಆರಂತೆ. ಹೌದಾ? ಹಾಗಾಗಿ there for ಇದು ಏನಾಗುತ್ತೆ, ಮೊದಲನೇ ಸಂಖ್ಯೆ ಎಕ್ಸು ಇಂಟು ಅದರ ಗುಣಲಬ್ಧ ಎಕ್ಸ್ ಪ್ಲಸ್ ಒಂದು, ಅವೆರಡು ಗುಣಿಸಿದ್ರೆ ಎಷ್ಟು ಬರುತ್ತೆ? ಮುನ್ನೂರ ಆರು. ಸೊ ಹಂಗಾಗಿ ಸಮೀಕರಣನ ನಾವು ಏನು ಮಾಡೋಣ, ಗುಣಿಸಿದ್ರೆ x into x x square plus x is equal to ಮುನ್ನೂರ ಆರು. ಈ ಮುನ್ನೂರ ಆರನ್ನು ಈ ಕಡೆ ತೊಗೊಂಡ್ರೆ x square plus x minus ಮುನ್ನೂರ ಆರು is equal to ಸೊನ್ನೆ. ಇದು x square plus b x plus c ರೂಪದಲ್ಲಿದೆ, ಅಂದರೆ ವರ್ಗ ಸಮೀಕರಣ ರೂಪದಲ್ಲಿ ಇದೆ. ಮೂರನೇ ಲೆಕ್ಕ, ರೋಹನನ ತಾಯಿಯು ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ. ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ಅಂದರೆ ವರ್ಷಗಳಲ್ಲಿ ಗುಣಲಬ್ಧ ಮುನ್ನೂರ ಅರವತ್ತಾಗುತ್ತೆ. ನಾವು ರೋಹನನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ ಅಂತ ಹೇಳಿದ್ದಾರೆ. ಈಗ ನಾವು ಫಸ್ಟ್ ಏನು ಬರ್ಕೊಳ್ಳೋಣ, ರೋಹನನ ವಯಸ್ಸು, ಯಾಕಂದರೆ ಚಿಕ್ಕವ್ರದ್ದು ಬರ್ಕೋಬೇಕು ಇಲ್ಲಿ. ರೋಹನನ ವಯಸ್ಸು ಎಕ್ಸ್ ಆಗಿರಲಿ ಅಂತ ಬರ್ಕೊಂಬಿಡೋಣ. ರೋಹನನ ವಯಸ್ಸು ಎಕ್ಸ್ ಆಗಿರಲಿ. ಸೊ ಹಾಗಾದರೆ ರೋಹನನ ತಾಯಿಯ ವಯಸ್ಸು, ಸೊ ರೋಹನನ ತಾಯಿಯ ವಯಸ್ಸು ಅವನಿಗಿಂತ ಎಷ್ಟು ಜಾಸ್ತಿ ಆಗಿದೆ? ಇಪ್ಪತ್ತಾರು ಜಾಸ್ತಿ ಆಗಿದೆ. ಹಾಗಾದರೆ ಎಕ್ಸ್ ಪ್ಲಸ್ ಇಪ್ಪತ್ತಾರು, ಇದು ವರ್ಷ ಅಂತ, ಇದು ಎಕ್ಸ್ ಪ್ಲಸ್ ಇಪ್ಪತ್ತಾರು ವರ್ಷ, ಅದು ಅಷ್ಟೇ ಎಕ್ಸ್ ವರ್ಷ ಅಂತ. ಹೌದಾ? ಈಗ ಏನು ಮಾಡೋಣ, ಮೂರು ವರ್ಷಗಳ ನಂತರ ಇಬ್ಬರು ವಯಸ್ಸು ಬರ್ಕೊಂಬಿಡೋಣ. ಮೂರು ವರ್ಷಗಳ ನಂತರ ಮೂರು ವರ್ಷಗಳ ನಂತರ ರೋಹನನ ವಯಸ್ಸು, ಮೂರು ವರ್ಷ ಆದಮೇಲೆ ರೋಹನ್ಗೆ ಎಷ್ಟು ವಯಸ್ಸಾಗುತ್ತೆ ಅಂತ. ಈಗ ಎಷ್ಟಿದೆ? ಎಕ್ಸ್ ವರ್ಷ. ಸೊ ಮೂರು ವರ್ಷ ಅಂದರೆ ಮೂರು ಕೂಡೋದು, ಅಲ್ಲಿಗೆ ಎಕ್ಸ್ ಪ್ಲಸ್ ಮೂರು ವರ್ಷ ಆಗುತ್ತೆ ಅವನಿಗೆ. ಅದೇ ರೀತಿ ಮೂರು ವರ್ಷಗಳ ನಂತರ ರೋಹನನ ತಾಯಿಯ ವಯಸ್ಸು, ರೋಹನನ ತಾಯಿಯ ವಯಸ್ಸು ತಾಯಿಯ ವಯಸ್ಸು ಈಗ ಎಷ್ಟಿದೆ ರೋಹನನ ತಾಯಿಗೆ? ಎಕ್ಸ್ ಪ್ಲಸ್ ಇಪ್ಪತ್ತಾರು ವರ್ಷ ಇದೆ. ಸೊ ಅದಕ್ಕೆ ಮೂರು ವರ್ಷ ಕೂಡೋದು. ಸೊ ಮೂರು ವರ್ಷ ಕೂಡಿದ್ರೆ ಅಲ್ಲಿಗೆ ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು ವರ್ಷ ಆಗತ್ತೆ. ರೋಹನನ ತಾಯಿಗೆ ಈಗ ವರ್ಷ ಎಷ್ಟು? ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು ವರ್ಷ ಅಂತ. ಈಗ ಅವರ ವಯಸ್ಸಿನ ಗುಣಲಬ್ಧ ಮೂರು ವರ್ಷಗಳ ಮೂರು ವರ್ಷಗಳ ನಂತರ ಅವರಿಬ್ಬರ ವಯಸ್ಸಿನ ಗುಣಲಬ್ಧ ಎಷ್ಟಿದೆ? ವಯಸ್ಸಿನ ಗುಣಲಬ್ಧ ಮುನ್ನೂರ ಅರವತ್ತು ವರ್ಷ ಅಂತ, ಮುನ್ನೂರ ಅರವತ್ತು ಸಂಖ್ಯೆ ಅದು. ಹಂಗಾರೆ ಮೂರು ವರ್ಷಗಳ ನಂತರ ರೋಹನ್ ವಯಸ್ಸೆಷ್ಟು? ಎಕ್ಸ್ ಪ್ಲಸ್ ಮೂರು, ಇಲ್ಲಿ ಮೇಲ್ ಮಾಡಿದ್ವಲ್ಲ ಅದು. ಅಂದರೆ ಅದೇ ರೀತಿ ರೋಹನ್ ತಾಯಿ ವಯಸ್ಸು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು ವರ್ಷ. ಸೊ ಅವೆರಡನ್ನೂ ಗುಣಿಸಿದ್ರೆ ಮುನ್ನೂರ ಅರವತ್ತು ಬರುತ್ತೆ. ಈಗ ನಾವೇನು ಮಾಡೋಣ, ಇವೆರಡನ್ನು ಗುಣಿಸ್ಬಿಡೋಣ. ಅಲ್ಲಿಗೆ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು ಹೌದಾ, ಪ್ಲಸ್ ಮೂರು ಇಂಟು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು is equal to ಮುನ್ನೂರ ಅರವತ್ತು. ಗುಣಿಸೋಣಲ್ಲಿಗೆ ಎಕ್ಸ್ ಸ್ಕ್ವಯರ್ ಪ್ಲಸ್ ಇಪ್ಪತ್ತೊಂಬತ್ತು ಎಕ್ಸ್, ಇದು ಮೂರು ಎಕ್ಸ್, ಅಲ್ಲಿಗೆ ನೋಡಿ ಒಂಬತ್ತು ಮೂರೊಂಬತ್ತಲೆ ಇಪ್ಪತ್ತೇಳಕ್ಕೆ ಏಳು, ದಶಕ ಎರಡು, ಅಲ್ಲಿಗೆ ಮೂರೆರಡಲೆ ಆರು, ಆರು ಎರಡು ಎಂಟು, ಎಂಬತ್ತೇಳು is equal to ಮುನ್ನೂರ ಅರವತ್ತು. ಈಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಇಪ್ಪತ್ತೊಂಬತ್ತು ಮೂರು ಕೂಡಿದ್ರೆ ಎಷ್ಟಾಗುತ್ತೆ? ಇಪ್ಪತ್ತೊಂಬತ್ತು ಮೂರು ಕೂಡಿದ್ರೆ ಮೂವತ್ತೆರಡು ಎಕ್ಸ್ ಆಗುತ್ತೆ. ಅದೇ ರೀತಿ ಮುನ್ನೂರ ಅರವತ್ತನ್ನು ಈ ಕಡೆ ತೊಗೊಂಬಿಡೋಣ. ಅಲ್ಲಿಗೆ ಎಂಬತ್ತೇಳು ಮೈನಸ್ ಮುನ್ನೂರ ಅರವತ್ತು is equal to ಈ ಕಡೆ ಸೊನ್ನೆ ಆಗುತ್ತೆ. ಅಲ್ಲಿಗೆ ಫೈನಲ್ ಆಗಿ ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂವತ್ತೆರಡು ಎಕ್ಸ್ ಮುನ್ನೂರ ಅರವತ್ತರಲ್ಲಿ ಎಂಬತ್ತೇಳು ಕಳೆದ್ರೆ ಅಂದರೆ ಸೊನ್ನೆಯಲ್ಲಿ ಏಳಿದ್ರೆ ಮೂರು, ಕರೆಕ್ಟಾ? ಮೂರು. ಅದೇ ರೀತಿ ಇಲ್ಲಿ ಐದಾಯಿತು, ಐದರಲ್ಲಿ ಎಂಟು ಹೋದರೆ ಏಳು. ನೆಕ್ಸ್ಟ್ ಇಲ್ಲಿ ಒಂದು ದಶಕ ಹೋಗಿತ್ತು, ಎರಡಾಗುತ್ತೆ, ಎರಡು. ಇಲ್ಲಿ ಮೈನಸ್ ಇದೆ, ಹೌದಾ? ದೊಡ್ಡ ಸಂಖ್ಯೆ ಮುನ್ನೂರ ಅರವತ್ತು, ಅದರ ಪಕ್ಕ ಮೈನಸ್ ಇದೆ, that is equal to ಸೊನ್ನೆ. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂವತ್ತೆರಡು ಎಕ್ಸ್ ಮೈನಸ್ ಇನ್ನೂರ ಎಪ್ಪತ್ತ್ಮೂರು is equal to ಸೊನ್ನೆ. ಇದು A X square plus B X plus C ರೂಪದಲ್ಲಿದೆ. ಹಾಗಾಗಿ ಇದನ್ನು ನಾವು ಸಮೀಕರಣ ಸಾಲ್ವ್ ಮಾಡಿ ಎಕ್ಸ್ನ ಬೆಲೆ ಕಂಡು ಬಿಟ್ಟರೆ ಇಲ್ಲಿ ರೋಹನನ ವಯಸ್ಸು ಸಿಕ್ಬಿಡುತ್ತೆ. ನಾಲ್ಕನೇ ಲೆಕ್ಕ, ಒಂದು ರೈಲು ಏಕರೂಪ ಜವದಲ್ಲಿ ಚಲಿಸಿ ನಾನ್ನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತೆ. ಅದರ ಜವ ಎಂಟು ಕಿಲೋಮೀಟರ್ ಪರ್ ಗಂಟೆ ಕಡಿಮೆ ಆಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲಿಕ್ಕೆ ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತೆ. ನಾವು ರೈಲಿನ ಜವವನ್ನು ಕಂಡುಹಿಡಿಯಲು ಬಯಸ್ತೀವಿ ಅಂತ. ಅಂದರೆ ನಾನ್ನೂರ ಎಂಬತ್ತು ಕಿಲೋಮೀಟರ್ ಹೋಗುತ್ತಂಥದ್ದು. ಆದರೆ ಅದಕ್ಕಿಂತ ಎಂಟು ಕಿಲೋಮೀಟ್ರು ಕಡಿಮೆ ಆಗಿಬಿಟ್ರೆ ಅದೇ ಜ ದೂರವನ್ನು ಕ್ರಮ ಕ್ರಮಿಸಲಿಕ್ಕೆ ಮೂರು ಗಂಟೆ ಜಾಸ್ತಿ ತೆಗೆದುಕೊಳ್ಳುತ್ತಂತೆ. ಹಾಗಾದರೆ ಅದರ ಜವ ಎಷ್ಟು ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ ಅಂತಂದರೆ ಇಲ್ಲಿ ಮೊದಲು ರೈಲಿನ ಜವ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ರೈಲಿನ ಜವ ಎಕ್ಸ್ ಏನು ಕಿಲೋಮೀಟರ್ ಪರ್ ಗಂಟೆ ಆಗಿರಲಿ ಅಂತ, ಕಿಲೋಮೀಟರ್ ಪರ್ ಗಂಟೆ ಆಗಿರಲಿ. ಹಾಗಾದರೆ ಈಗ ನಾನ್ನೂರ ಎಂಬತ್ತು ಕಿಲೋಮೀಟರನ್ನು ಚಲಿಸಲು ಚಲಿಸಲು ತೆಗೆದುಕೊಳ್ಳುವ ಸಮಯ ತೆಗೆದುಕೊಳ್ಳುವ ಸಮಯ ಎಷ್ಟು? ಇದಕ್ಕೇನು ಸೂತ್ರ ಅಂತಂದರೆ ನೋಡಿ, ಚಲಿಸಿದ ದೂರ, ಹೌದಾ? ಚಲಿಸಿದ ದೂರ ಬೈ ಜವ. ಹಾಗಾಗಿ ಚಲಿಸಿದ ದೂರ ಎಷ್ಟು? ನಾನ್ನೂರ ಎಂಬತ್ತು ಕಿಲೋಮೀಟರ್, ಹೌದಾ? ಇಲ್ಲಿ ಜವ ಏನು ಈಗ ತೊಗೊಂಡಿದ್ದೀವಲ್ಲ ನಾವು ಎಕ್ಸು, ಹಾಗಾಗಿ ಎಕ್ಸು, ಹೌದಾ? ಗಂಟೆ, ಇದು ಸಮಯ ಗಂಟೆಯಲ್ಲಿ ಹೇಳ್ತೀವಿ ನಾವು, ಹಾಗಾಗಿ ಇದ್ರ ಗಂಟೆ. ಇನ್ನು ಇಲ್ಲಿ ಎರಡನೇ ಕಂಡೀಷನ್ ಕೊಟ್ಟಿದ್ದಾರೆ ನೋಡಿ. ಏನು ಎರಡನೇ ಕಂಡೀಷನ್ನು? ಅದರ ಜವ ಎಂಟು ಕಿಲೋಮೀಟ್ರ್ ಪರ್ ಗಂಟೆ ಕಡಿಮೆ ಆಗಿದ್ದರೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಎರಡನೇ ಸಂದರ್ಭದಲ್ಲಿ ಎರಡನೇ ಸಂದರ್ಭದಲ್ಲಿ ಎರಡನೇ ಸಂದರ್ಭದಲ್ಲಿ ರೈಲಿನ ಜವ ರೈಲಿನ ಜವ ನೋಡಿ ಎಕ್ಸ್ಗಿಂತ ಎಷ್ಟು ಕಡಿಮೆ? ಎಂಟಂತೆ, ಎಂಟು ಕಿಲೋಮೀಟ್ರ್ ಪರ್ ಅವರ್ ಕಡಿಮೆ ಆಗಿ, ಹೌದಾ, ಜವ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಮತ್ತೆ ಅವ್ರು ಏನು ಕೊಟ್ಟಿದ್ದಾರೆ, ಇದು ನಾನ್ನೂರ ಎಂಬತ್ತು ಕಿಲೋಮೀಟರ್ ಚಲಿಸಲು ಚಲಿಸಲು ಮೂರು ಗಂಟೆ ಹೆಚ್ಚು ತೆಗೆದುಕೊಳ್ಳುತ್ತದೆ. ಅದ ಮೂರು ಗಂಟೆ ಹೆಚ್ಚು ತೆಗೆದುಕೊಳ್ಳುತ್ತೆ. ಸೊ ಹಾಗಾಗಿ ನೋಡಿ, there for there for ನಾನ್ನೂರ ಎಂಬತ್ತು ಕಿಲೋಮೀಟರ್ ಚಲಿಸಲು ತೆಗೆದುಕೊಳ್ಳುವ ಸಮಯ ತೆಗೆದುಕೊಳ್ಳುವ ಸಮಯ ಹೌದಾ is equal to ಎಷ್ಟು? ಮೊದಲು ನಾನ್ನೂರ ಎಂಬತ್ತು ಬೈ ಎಕ್ಸ್ ಪ್ಲಸ್ ಮೂರು ಗಂಟೆ ಎಕ್ಸ್ಟ್ರಾ ತೆಗೆದುಕೊಳ್ಳುತ್ತೆ, ಮೂರು ಗಂಟೆ ಎಕ್ಸ್ಟ್ರಾ ತೆಗೆದುಕೊಳ್ಳುತ್ತೆ, ಸರಿನಾ? ಈಗ ನಮಗೊಂದು ಸೂತ್ರ ಗೊತ್ತಿದೆ. ಏನು ಸೂತ್ರ ಅಂತಂದರೆ, ಇಲ್ಲಿ ಅಲ್ಲಿ ಹೇಳಿದ್ವಲ್ಲ, ಚಲಿಸಿದ ದೂರ ಬೈ ಜವ ಇಂಟು ಕಾಲ ಅಂತ. ಅಥವಾ ಇದನ್ನು ನಾವು ಹಿಂಗೂ ಬರ್ಕೋಬೋದು, ಏನು? ಜವ is equal to ಚಲಿಸಿದ ದೂರ ಬೈ ಕಾಲ, ಹೌದಾ? ಈಗ ಜವ ಅಂದರೆ ನಮಗೆ ಏನು ಗೊತ್ತು ಗೊತ್ತಿದೆಯಾ? ಜವ ಅಂತಂದರೆ ಜವ ಅಂತಂದರೆ ಏನು? ಎಕ್ಸ್ ಮೈನಸ್ ಎಂಟು ಇಲ್ಲಿದೆಯಲ್ಲ ಅದು ಎಕ್ಸ್ ಮೈನಸ್ ಎಂಟು. ಹಾಂ, ಚಲಿಸಿದ ದೂರ ಎಷ್ಟು? ನಾನ್ನೂರ ಎಂಬತ್ತು ಕಿಲೋಮೀಟರ್, ಹೌದಾ? ಕಾಲ ಎಷ್ಟು? ಕಾಲ ಇಲ್ಲಿದೆ ನೋಡಿರಿ, ತೆಗೆದುಕೊಳ್ಳುವ ಸಮಯ ನಾನ್ನೂರ ಎಂಬತ್ತು ಬೈ ಎಕ್ಸ್ ಪ್ಲಸ್ ಮೂರು ಅಂತ ಇದು, ಹೌದಾ? ಈಗ ನಾವು ಇದನ್ನೇನು ಮಾಡೋಣ, ಒರೆ ಗುಣಾಕಾರ ಮಾಡೋಣ. ಒರೆ ಗುಣಾಕಾರ ಮಾಡಿದ್ರೆ ಎಕ್ಸ್ ಮೈನಸ್ ಎಂಟು ಇಂಟು ನಾನ್ನೂರ ಎಂಬತ್ತು ಬೈ ಎಕ್ಸ್ ಪ್ಲಸ್ ಮೂರು is equal to ನಾನ್ನೂರ ಎಂಬತ್ತು. ಈ ಪೇಜ್ ನೆಕ್ಸ್ಟ್ ಪೇಜಲ್ಲಿ ಇದನ್ನು ಬರ್ಕೊಂಡಿದ್ದೀನಿ. ಈಗ ಎಕ್ಸ್ನಿಂದ ಏನು ಮಾಡೋಣ, ಇದು ಕಂಪ್ಲೀಟಾಗಿ ನಾನ್ನೂರ ಎಂಬತ್ತು ಬೈ ಎಕ್ಸ್ ಪ್ಲಸ್ ಮೂರನ್ನು ಗುಡಿಸೋಣ. ಅದೇ ರೀತಿ ಮೈನಸ್ ಎಂಟರಿಂದನೂ ಅಷ್ಟೇ, ಈ ನಾನ್ನೂರ ಎಂಬತ್ತು ಬೈ ಎಕ್ಸ್ ಪ್ಲಸ್ ಮೂರು is equal to ನಾನ್ನೂರ ಎಂಬತ್ತು. ಸೊ ಎಕ್ಸ್ನಿಂದ ಗುಣಿಸಿದ್ರೆ ಅಲ್ಲಿಗೆ ನೋಡಿ ಇದೇನಾಗುತ್ತೆ, ನಾನ್ನೂರ ಎಂಬತ್ತು by x into x plus ಮೂರು ಎಕ್ಸ್. ಇದು ನೆಕ್ಸ್ಟ್ ಎಂಟರಿಂದ ಇದನ್ನು ಗುಣಿಸಿದ್ರೆ ಅಲ್ಲಿಗೆ ನೋಡಿ ಎಂಟೆಂಟ್ಲೆ ಅರವತ್ತ್ನಾಲ್ಕಕ್ಕೆ ನಾಲ್ಕು ದಸ್ಕಾರು ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡು ಆರು ಮೂವತ್ತ ಎಂಟು, ಒಂದು ಸೊನ್ನೆ ಇದೆ, ಹೌದಾ? ಬೈ ಎಕ್ಸ್ ನೆಕ್ಸ್ಟ್ ಎಂಟು ಮೈನಸ್ ಇದೆ, ಮೈನಸ್ ಇರೋದ್ರಿಂದ ಮೈನಸ್ ಎಂಟು ಮೂರಲೆ ಇಪ್ಪತ್ತ್ನಾಲ್ಕು is equal to ನಾನ್ನೂರ ಎಂಬತ್ತು. ಸೊ ನೋಡಿ ಇಲ್ಲಿಗೆ ಎಕ್ಸು ಎಕ್ಸು ಹೋಯ್ತು. ಸೊ ಅಲ್ಲಿಗೆ ನಾನ್ನೂರ ಎಂಬತ್ತು ಪ್ಲಸ್ ಮೂರು ಎಕ್ಸ್ ಮೈನಸ್ ಮುನ್ ಮೂರು ಸಾವಿರದ ಎಂಟುನೂರ ನಲವತ್ತು ಬೈ ಎಕ್ಸ್ ಮೈನಸ್ ಇಪ್ಪತ್ತ್ನಾಲ್ಕು is equal to ನಾನ್ನೂರ ಎಂಬತ್ತು. ಈ ನಾನ್ನೂರ ಎಂಬತ್ತನ್ನು ಏನು ಮಾಡೋಣ, is equal ಟುನಿಂದ ಆ ಕಡೆ ಕಳಿಸ್ಬಿಡೋಣ. ನೋಡಿ ನಾನ್ನೂರ ಎಂಬತ್ತನ್ನು is equal ಟುನಿಂದ ಆ ಕಡೆ ಕಳಿಸ್ಬಿಡೋಣ. ಅಲ್ಲಿಗೆ ಮೂರು ಎಕ್ಸ್ ಮೈನಸ್ ಮೂರು ಸಾವಿರದ ಎಂಟುನೂರ ನಲವತ್ತು ಎಕ್ಸ್ ಮೈನಸ್ ಇಪ್ಪತ್ತ್ನಾಲ್ಕು is equal to ನಾನ್ನೂರ ಎಂಬತ್ತು ಈ ಕಡೆ ಬಂದರೆ ಮೈನಸ್ ನಾನ್ನೂರ ಎಂಬತ್ತಾಗತ್ತೆ. ಅಲ್ಲಿಗೆ ಇದು ಕ್ಯಾನ್ಸಲ್ ಆಗುತ್ತೆ. ಈಗೇನು ಮಾಡೋಣ, ಎರಡೂ ಕಡೆ ಎರಡೂ ಕಡೆ ಎಕ್ಸ್ನಿಂದ ಗುಣಿಸೋಣ. ಎರಡನೇ ಎರಡೂ ಕಡೆ ಎಕ್ಸ್ನಿಂದ ಗುಣಿಸಿದಾಗ ಇಲ್ಲಿ ಎಕ್ಸ್ ಹಾಕ್ಕೊಳ್ತೀನಿ. ಎಕ್ಸ್ ಹಾಕ್ಕೊಂಡು ಮೂರು ಎಕ್ಸ್ ಮೈನಸ್ ಮೂರು ಸಾವಿರದ ಎಂಟುನೂರ ನಲವತ್ತು ಬೈ ಎಕ್ಸ್ ಮೈನಸ್ ಇಪ್ಪತ್ತ್ನಾಲ್ಕು. ಇಲ್ಲಿ ಏನಿದೆ ಸೊನ್ನೆ ಬಂತು, ಹಂಗಾಗಿ ಸೊನ್ನೆ ಇಂಟು ಎಕ್ಸ್. ಈಗ ಎಕ್ಸ್ನಿಂದ ಗುಣಿಸ್ತೀನಿ ನಾನು, ಮೂರು ಎಕ್ಸ್ ಸ್ಕ್ವೇರ್, ಇಲ್ಲಿ ಮೂರು ಸಾವಿರದ ಎಂಟುನೂರ ನಲವತ್ತು ಎಕ್ಸ್, ಇಲ್ಲೊಂದು ಎಕ್ಸ್ ಇದೆ ಹೌದಾ, ಇಲ್ಲಿ ಇಪ್ಪತ್ತ್ನಾಲ್ಕು ಎಕ್ಸ್ is equal to ಸೊನ್ನೆ. ಅಲ್ಲಿಗೆ ಈ ಎಕ್ಸ್ ಎಕ್ಸ್ ಕ್ಯಾನ್ಸಲ್, ಅಲ್ಲಿಗೆ ಏನಾಗುತ್ತೆ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಸಾವಿರದ ಎಂಟುನೂರ ನಲವತ್ತು ಮೈನಸ್ ಇಪ್ಪತ್ತ್ನಾಲ್ಕು ಎಕ್ಸ್ is equal to ಸೊನ್ನೆ. ಇದನ್ನು ಫೈನಲ್ ಆಗಿ ಬರೆದ್ರೆ ಆದರ್ಶ ರೂಪದಲ್ಲಿ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತ್ನಾಲ್ಕು ಎಕ್ಸ್ ಮೈನಸ್ ಮೂರು ಸಾವಿರದ ಎಂಟುನೂರ ನಲವತ್ತು is equal to ಸೊನ್ನೆ ಆಗತ್ತೆ. ಇದನ್ನು ಇನ್ನೂ ಸುಲಭ ರೂಪದಲ್ಲಿ ಇಡಬೇಕು ಅಂದರೆ ಮೂರರಿಂದ ಭಾಗಿಸೋಣ. ಮೂರರಿಂದ ಭಾಗಿಸಿದಾಗ, ಎರಡೂ ಕಡೆ ಮೂರರಿಂದ ಭಾಗಿಸಿದಾಗ ಅದ ನೋಡಿ, ಮೂರರಿಂದ ಭಾಗಿಸಿದಾಗ ಇದೇನಾಗುತ್ತೆ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಇದು ಎಂಟು ಮೂರಲಿ ಇಪ್ಪತ್ನಾಲ್ಕು ಆಗುತ್ತೆ. ಇದು ನೋಡಿ, ಸೊ ಈ ಕಡೆ ಮಾಡ್ತೀನಿ ನೋಡಿರಿ, ಮೂರು ಸಾವಿರದ ಎಂಟುನೂರ ನಲವತ್ತು ಅಲ್ಲಿಗೆ ಮೂರರಿಂದ ಭಾಗಿಸಿದಾಗ ಮೂರ ಒಂದಲೇ ಮೂರು, ಹೌದಾ, ಎಂಟು ಇಳಿಸ್ಕೊತೀನಿ, ಮೂರು ಎರಡಲೇ ಆರು, ಎರಡು ಉಳಿತು, ನಾಲ್ಕು ಉಳಿಸ್ಕೊತೀನಿ, ಮೂರು ಎಂಟ್ಲೆ ಇಪ್ಪತ್ತ್ನಾಲ್ಕು, ಅಲ್ಲಿಗೆ ನೂರ ಇಪ್ಪತ್ತೆಂಟು, ಒಂದು ಸೊನ್ನೆ ಇದೆ, ಸೊನ್ನೆ is equal to zero. ಅಲ್ಲಿಗೆ ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಮೈನಸ್ ಸಾವಿರದ ಇನ್ನೂರ ಎಂಬತ್ತು ಉತ್ತರ ಆಗತ್ತೆ.